ಆಕಾಶವಾಣಿ ಭದ್ರಾವತಿ ರೇಷ್ಮೆ ಇಲಾಖೆಯ ಪ್ರಾಯೋಜಿತ ಕಾರ್ಯಕ್ರಮ. ಇಂದಿನ ವಿಷಯ ರೇಷ್ಮೆ ಹುಳುಗಳಲ್ಲಿ ರೋಗಗಳ ನಿರ್ವಹಣೆ ಹಾಗೂ ನಿಯಂತ್ರಣ, ಅದರಲ್ಲಿ ಸುಣ್ಣಕಟ್ಟು ರೋಗ ಹಾಗೂ ಗಂಟು ರೋಗ ಈ ಕುರಿತು ಶಿವಮೊಗ್ಗದ ರೇಷ್ಮೆ ಇಲಾಖೆಯ ಉಪನಿರ್ದೇಶಕರಾದ ಮುರಳೀಧರ್ M.R ಇವರೊಂದಿಗೆ ಸಂದರ್ಶನ ಕೇಳುವಿರಿ. ಇವರನ್ನು ಸಂದರ್ಶಿಸುತ್ತಾರೆ ಮಹೇಶ್ H.M.
ಕೇಳುಗರೆ, ರೇಷ್ಮೆ ಇಲಾಖೆಯ ಪ್ರಾಯೋಜಿತ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಕಳೆದ ವಾರದ ಸಂಚಿಕೆಯಲ್ಲಿ ಈ ರೇಷ್ಮೆ ಹುಳುಗಳಲ್ಲಿ ರೋಗಗಳ ನಿರ್ವಹಣೆ ಹಾಗೂ ನಿಯಂತ್ರಣ ಈ ಕುರಿತು ಮಾಹಿತಿಯನ್ನ ಮಾಡ್ಕೋತಾ ಇದ್ವಿ. ಅದರಲ್ಲಿ ಪ್ರಮುಖವಾಗಿ ಹಾಲು ರೋಗ, ಸಪ್ಪೆ ರೋಗ, ಸುಣ್ಣಕಟ್ಟು ರೋಗ ಹಾಗೂ ಗಂಟು ರೋಗ. ಕಳೆದ ವಾರದ ಸಂಚಿಕೆಯಲ್ಲಿ ನಾವು ಹಾಲು ರೋಗ ಈ ಕುರಿತು ಸಾಕಷ್ಟು ವಿಚಾರಗಳನ್ನು ತಿಳ್ಕೊಂಡ್ವಿ. ತದನಂತರದಲ್ಲಿ ಪ್ರಮುಖವಾಗಿ ಸುಣ್ಣಕಟ್ಟು ರೋಗದ ಕುರಿತು ಮಾಹಿತಿಯನ್ನು ಮಾಡ್ಕೋತಾ ಇದ್ವಿ. ಈ ಸುಣ್ಣಕಟ್ಟು ರೋಗ ಈ ಕುರಿತು ಮಾಹಿತಿಯನ್ನು ಮಾಡಿಕೊಡೋದಕ್ಕೆ ನಮ್ಮ ಜೊತೆಗೆ ರೇಷ್ಮೆ ಇಲಾಖೆಯ ಉಪನಿರ್ದೇಶಕರಾದ ಮುರಳೀಧರ್ M.R ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್ ನಮಸ್ಕಾರ.
ನಮಸ್ಕಾರ.
ಕಳೆದ ವಾರದ ಸಂಚಿಕೆಯಲ್ಲಿ ತಾವು ಸುಣ್ಣಕಟ್ಟು ರೋಗ ಈ ಕುರಿತು ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ರಿ. ಅದರ ಉಳಿದ ಭಾಗವಾಗಿ ಈ ಸುಣ್ಣಕಟ್ಟು ರೋಗದ ಕುರಿತಾಗಿ ತಾವೇನು ಹೇಳ್ತೀರಿ ಸರ್?
ಈ ಸುಣ್ಣಕಟ್ಟು ರೋಗ ಸಾಮಾನ್ಯವಾಗಿ ರೋಗ ಅಂತ ಹೇಳೋದಕ್ಕಿಂತ ಇದೊಂಥರ ಸಿಂಪ್ಟಮ್. ಅಂದರೆ ನೋಡಿರ್ತೀವಿ ಮನೆಯಲ್ಲಿ ಬೂಸ್ಟ್ ಅಂತೀವಿ. ಈ ಬೂಸ್ಟ್ ಬರೋದು ಯಾವಾಗ ಅಂದರೆ ಶೈತ್ಯಾಂಶ ಜಾಸ್ತಿ ಇರುತ್ತೆ. ನಾವು ಆಹಾರದಲ್ಲ ಏನೋ ಇಟ್ಟಿದ್ರೆ ಮನೆಯಲ್ಲಿ ಕೆಟ್ಟೋಗುತ್ತೆ, ಬೂಸ್ಟ್ ಬರುತ್ತೆ. ಬೂಸ್ಟ್ ಯಾವಾಗ ಬರುತ್ತೆ ಅಂದರೆ ವಾತಾವರಣದಲ್ಲಿ ಶೈತ್ಯಾಂಶ ಜಾಸ್ತಿ. ಇದು ಥರ ಒಂದು ಬೂಸ್ಟ್ ಥರ ಒಂದು ಶಿಲೀಂಧ್ರ ಆಗಿರೋದ್ರಿಂದ ಇದು ಹೆಚ್ಚಾಗಿ ಚಳಿಗಾಲ ಮತ್ತು ಮಳೆಗಾಲದಲ್ಲಿ ಕಂಡು ಬರುತ್ತೆ. ಇದು ಏನು ಸೋಂಕು ಹೆಂಗಪ್ಪ ಹರಡುತ್ತೆ ಅಂತಂದರೆ, ಒಂದು ಹುಳಕ್ಕೆ ಬಂದಿರುವಂಥ ರೋಗ ಏನಾಗುತ್ತೆ, ಅದರ ಶಿಲೀಂಧ್ರ ಅದರ ಚರ್ಮದಲ್ಲಿ ಬಂದಿರುತ್ತೆ. ಆ ಚರ್ಮ ಅಥವಾ ಬೇರೆ ಪಕ್ಕದ ಹುಳಕ್ಕೆ ತಾಗಿದಾಗ ಆ ಶಿಲೀಂಧ್ರ ಪಕ್ಕದ ಹುಳಕ್ಕೂ ತಾಕೊಂಡು ಚರ್ಮದಿಂದ ಚರ್ಮಕ್ಕೆ ಇದು ಹರಡುತ್ತೆ. ಅಂದರೆ ಸೊಪ್ಪು ತಿಂದು ಬರುವಂಥ ರೋಗ ಅಲ್ಲ ಇದು. ಇದು ಗಾಳಿನಲ್ಲಿ ಹರಡುವಂಥ, ಅಂದರೆ ಗಾಳಿನಲ್ಲಿ ಅದರ ರೋಗಾಣು ಏನಿರುತ್ತೆ ಗಾಳಿನಲ್ಲೂ ಹರಡುವಂಥ ಸಾಧ್ಯತೆ ಇರುತ್ತೆ. ಒಂದು ಹುಳುವಿಂದ ಇನ್ನೊಂದು ಇದಕ್ಕೆ, ಒಂದು ಈ ಥರ ಒಂದು ಹುಳಿಂದ ಬೇರೆ ಹುಳಕ್ಕೆ ಚರ್ಮದ ಮೂಲಕ ಹರಡುವಂಥ ರೋಗ ಇದು. ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಈ ಹುಳ ಇನ್ಫೆಕ್ಷನ್ ಆದ ಈ ಸುಣ್ಕಟ್ಟು ರೋಗ ಬಂದಾಗ ಅದು ಅದರ ಶಿಲೀಂಧ್ರ ರೋಗಾಣು ಜಾಸ್ತಿ ಆಗಿಬಿಟ್ಟು ಅದು ಪರಿಸರಕ್ಕೂ ಹರಡ್ಕೊಳ್ಳುತ್ತೆ. ಜೊತೆಗೆ ಈ ಹುಳ ಏನಾಗುತ್ತೆ ಅಂತ ಹೇಳಿದ್ರೆ ಅದರ ಜೀರ್ಣಶಕ್ತಿಯನ್ನು ಕಳ್ಕೊಂಡ್ಬಿಟ್ಟು ಸತ್ತೋಗುತ್ತೆ. ಅದು ಸೊಪ್ಪು ತಿನ್ನೋದು ನಿಲ್ಲಿಸುತ್ತೆ, ಶರೀರ ಮೃದು ಆಗುತ್ತೆ. ಆಮೇಲೆ ಆ ಹುಳುಗಳ ಮೇಲೆಲ್ಲ ಈ ಶಿಲೀಂಧ್ರ ಹರಡ್ಕೊಂಡಿರುತ್ತೆ. ಅದು ಹುಳ ಬರ್ತಾ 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 ಸೀಮೆ ಸುಣ್ಣ ಥರ ಆಗುತ್ತೆ, ಗಟ್ಟಿ ಆಗುತ್ತೆ. ನೀವು ನೋಡಿರ್ತೀರಿ, ಆ ಹುಳ ಸತ್ತ ಮೇಲೆ ಸೀಮೆ ಸುಣ್ಣ ಥರ ಬಂತು ಅಂದರೆ 100ಕ್ಕೆ 100% ಇದು ಸುಣ್ಕಟ್ಟು ರೋಗ ಅಂತ. ಯಾಕೆಂದರೆ ಬಿಳಿ ಥರ ಅದು ಬಂದಿರುತ್ತೆ, ಬಿಳಿ ಬೆಳ್ಳು ಕಾಣೋದೆಲ್ಲ ಅದು ಪೂರ್ತಿ ಅದು ಶಿಲೀಂಧ್ರದ ರೋಗಾಣು, ಸ್ಪೋರ್ಸ್ ಅಂತ ಹೇಳ್ತೀವಿ. ಅದು ಅದರ ಮೇಲೆ ಹರಡ್ಕೊಂಡು ಆ ರೋಗಾಣು ಏನು ಗಾಳಿ ಮುಖಾಂತರ ಹರಡ್ಬೋದು ಅಥವಾ ಪಕ್ಕದ ಹುಳಕ್ಕೆ ಇದು ಈ ಹುಳ ತಾಗಿದ್ರೂ ಸಹ ಅದರ ಚರ್ಮದಿಂದ ಚರ್ಮಕ್ಕೆ ಹರಡುವಂತಾಗಿ ಅದ್ರ ಮುಖ ಈ ಥರ ಹರಡ್ಕೊಳ್ಳುತ್ತೆ. ಇನ್ನು ಯಾವ ರೀತಿ ಇದನ್ನು ನಿರ್ವಹಣೆ ಮಾಡಬೇಕು ಅಂತ ಹೇಳಿದ್ರೆ, ನಾವು ತುಂಬ ಇಂಪಾರ್ಟೆಂಟಾಗಿ ಇದನ್ನು ಯಾವ ಪ್ರಮುಖವಾಗಿ ಸರಿಯಾದ ರೀತಿಯಲ್ಲಿ ರೇಷ್ಮೆ ಹುಳು ಸಾಕಾಣಿಕೆ ಮನೆಯ ಸಲಕರಣೆಗಳನ್ನು ಸೋಂಕು ನಿವಾರಣೆ ಕಡ್ಡಾಯವಾಗಿ 2 ಸಲ ಮಾಡಲೇಬೇಕು. ಆಮೇಲೆ ತುಂಬ ಇಂಪಾರ್ಟೆಂಟ್ ಅಂತಂದರೆ ಇದು ಬರೀ ಮನೆಯ ಒಳಗೆ ಬರುವಂಥದ್ದಲ್ಲ. ನಾವು ಹಿಪ್ಪುನೇರಳೆ ತೋಟದಲ್ಲಿ ಬೇರೆ ಇವಾಗ ಇದು ಒಂದು ಏನು ಕಂಬಳಿ ಹುಳು ಜಾತಿಗೆ ಸೇರಿರುವಂಥ ಕೀಟ ರೇಷ್ಮೆ ಹುಳು. ಅದೇ ರೀತಿ ಹಿಪ್ಪುನೇರಳೆ ತೋಟದಲ್ಲೂ ಸಹ ಕಂಬಳಿ ಹುಳದ ಅನೇಕ ಕಂಬಳಿ ಹುಳು ಜಾತಿಗೆ ಸೇರಿರುವಂಥ ಕೀಟಗಳು ಹಿಪ್ಪುನೇರಳೆ ತೋಟದಲ್ಲೂ ಇರುತ್ತೆ. ಹಾಗೆ ಅವುಗಳಿಗೆ ಈ ಸುಣ್ಕಟ್ಟು ರೋಗ ಬರೋ ಸಾಧ್ಯತೆ ಇರುತ್ತೆ. ಆ ಸೊಪ್ಪನ್ನು ನೀವು ತಂದು ರೇಷ್ಮೆ ಹುಳುಗೆ ಹಾಕಿದಾಗ ಅದಕ್ಕೆ ಆ ಕಂಬಳಿ ಹುಳುಗೆ ಬಂದಿರೋ ಸುಣ್ಕಟ್ಟು ರೋಗ ಈ ರೇಷ್ಮೆ ಮನೆಯಲ್ಲೂ ರೇಷ್ಮೆ ಹುಳುಗಳಿಗೆ ಹರಡುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಹಿಪ್ಪುನೇರಳೆ ತೋಟದಲ್ಲಿ ಬರುವಂತಹ ಬರಿಯ ಕೀಟಗಳನ್ನು ನಾವು ಒಂದು ಸರಿಯಾದ ರೀತಿಯಿಂದ ಹತೋಟಿಯಲ್ಲಿ ಇಟ್ಕೋಬೇಕು. ಇದು ಈಗಾಗಲೇ ಹೇಳಿದೆ, ಸೀಮೆ ಸುಣ್ಣ ಥರ ಬಂದರೆ ಅದು ಸುಣ್ಕಟ್ಟು ರೋಗದ ತುಂಬ ಪ್ರಮುಖವಾದಂಥ ಸಿಂಪ್ಟಮ್. ಅದನ್ನ ಏನಪ್ಪ ಮಾಡಬೇಕು ಅಂದರೆ ನಾವು ಆದಷ್ಟು ಅದನ್ನೆಲ್ಲ ತೆಗೆದುಬಿಟ್ಟು ಕೈಯಲ್ಲಿ ನೇರವಾಗಿ ಕೈಯಲ್ಲಿ ಮುಟ್ಟಬಾರ್ದು. ಒಂದು ಗ್ಲೌಸು ಅಥವಾ ಪ್ಲಾಸ್ಟಿಕ್ ಇದರಲ್ಲಿ ಹಾಕೊಂಡ್ಬಿಟ್ಟು ಅದನ್ನ ಈ ಬಂದಿರೋ ರೋಗ ಬಂದಿರುವಂಥ ಹುಳುಗಳನ್ನು ಬೆಂಕಿಲಿ ಹಾಕಿ ನಾಶಪಡಿಸ್ಬೇಕು. ಇಷ್ಟು ಸುಣ್ಣಕಟ್ಟು ರೋಗ ನಾವು ನಿರ್ವಹಣೆ ಮಾಡಿದ್ರೆ ತುಂಬ ಇಂಪಾರ್ಟೆಂಟಾಗಿ ನಾವು ರೇಷ್ಮೆ ಹುಳು ಹಾಸಿಗೆಯನ್ನು ನಿರ್ವಹಣೆ ಮಾಡೋದು ತುಂಬ ಇಂಪಾರ್ಟೆಂಟು. ನಾವು ರೇಷ್ಮೆ ಹುಳು ಸಾಕಾಣಿಕೆಯನ್ನು ಅಂದರೆ ತಿಪ್ಪೆಯಲ್ಲಿ ಮಾಡ್ತೀವಿ ಅಂತ ನಾವು ಸಾಕಾಣಿಕೆ ಮಾಡ್ಬೇಕಾದ್ರೆ ಆ ಹುಳ ತಿಂದಿರುವಂಥ ವಿಸರ್ಜನೆ ಮಾಡಿರ್ತಾರೆ ಹಿಕ್ಕೆ ಬಿಟ್ಟಿರುವಂಥ ಸೊಪ್ಪು ಎಲ್ಲವೂ ಆ ಬೆಡ್ ಮೇಲಿರುತ್ತೆ. ಅವಾಗೇನಾಗುತ್ತೆ, ಅಲ್ಲಿ ರೋಗ ಹರಡಲಿಕ್ಕೆ ತೇವಾಂಶ ಜಾಸ್ತಿ ಆಗಿರುತ್ತೆ, ರೋಗ ಬರಲಿಕ್ಕೆ ಅವಕಾಶ ಆಗುತ್ತೆ. ಹಾಗಾಗಿ ಯಾವಾಗಲೂ ನೀವು ರೇಷ್ಮೆ ಹುಳು ಸಾಕಾಣಿಕೆ ಬೆಡ್ಡನ್ನು ಶೈತ್ಯಾಂಶ ಜಾಸ್ತಿ ಆದಾಗ ಆ ಶೈತ್ಯಾಂಶವನ್ನು ನಿರ್ವಹಣೆ ಮಾಡಲಿಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಸುಣ್ಣವನ್ನು ಪ್ರತಿ ದಿವಸ ಈಗಾಗಲೇ ಹೇಳಿದೆ, ಮಳೆ ವಾತಾವರಣ ಜಾಸ್ತಿ ಇದ್ದಾಗ ಪ್ರತಿ ದಿವಸ ಸುಣ್ಣ ಧೂಳಿಸ್ಬೇಕು. ಸುಣ್ಣ ಧೂಳಿಸೋದು ಏನಾಗುತ್ತೆ, ಹಾಸಿಗೆಯಲ್ಲಿ ತೇವಾಂಶ ಕಡಿಮೆ ಮಾಡೋದ್ರಿಂದ ಈ ಸುಣ್ಣಕಟ್ಟು ರೋಗವನ್ನು ಬರೋದನ್ನು ನಾವು ಕಡಿಮೆ ಮಾಡ್ಬೋದು. ಈಗಾಗಲೇ ಹೇಳಿರೋ ಹಾಗೆ ಏನು ಸಂಶೋಧನಾ ಕೇಂದ್ರಗಳಿಂದ ಶಿಫಾರಸು ಮಾಡಿರುವಂಥ ಸೋಂಕು ನಿವಾರಕ ಪುಡಿಗಳು, ಅಂಕುಶ್, ವಿಜೇತ ಸಪ್ಲಿಮೆಂಟು, ಈ ಥರ ಅನೇಕ ಶಿಫಾರಸು ಮಾಡಿರುವಂಥ ಸೋಂಕು ನಿವಾರಕ ಹಾಸಿಗೆ ಸೋಂಕು ನಿವಾರಕ ಪುಡಿಯನ್ನು ಶಿಫಾರಸು ಮಾಡಿರೋ ಪ್ರಮಾಣದಲ್ಲಿ ನಾವು ಉಪಯೋಗಿಸಿ ಈ ರೋಗ, ಆಮೇಲೆ ಉಷ್ಣಾಂಶ ಶೈತ್ಯಾಂಶವನ್ನು ನಮ್ಮ ಎಷ್ಟು ಅದಕ್ಕೆ ಹುಳುಗಳಿಗೆ ಬೇಕೋ ಅಷ್ಟನ್ನು ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡಿಕೊಂಡ್ರೆ ನಾವು ಈ ರೋಗವನ್ನು ನಿಯಂತ್ರಣ ಮಾಡಲಿಕ್ಕೆ ಅವಕಾಶ ಆಗುತ್ತೆ.
ಕೊನೆಯದಾಗಿ ಸರ್, ಗಂಟು ರೋಗದ ಕುರಿತು ತಾವು ಹೇಳೋದಾದರೆ?
ಆ ಗಂಟು ರೋಗ ಪ್ರಮುಖ ಇವಾಗ ಸಾಮಾನ್ಯವಾಗಿ ಇದು ರೇಷ್ಮೆ ಬೆಳೆಗಾರರ ಹಂತದಲ್ಲಿ ಹೆಚ್ಚಾಗಿ ಕಂಡುಬರೋದಿಲ್ಲ. ಯಾಕೆ ಅಂತ ಹೇಳಿದರೆ ಇದು ನಾವು ತಾಯಿ ಚಿಟ್ಟೆಯಿಂದ ಬರುವಂಥ, ಅಂದರೆ ಮೊಟ್ಟೆ ಮುಖಾಂತರ ಹರೋದು. ಇವಾಗ ಉದಾಹರಣೆಗೆ ತುಂಬ ಹಿಂದಿನ ಇವಾಗ ಒಂದು 15-20 ವರ್ಷದ ಹಿಂದೆ ಇದು ವಿಪರೀತವಾಗಿ ಕಂಡುಬಂದಿತ್ತು. ಇದಕ್ಕೆ ತುಂಬ ಪ್ರಮುಖವಾದಂತಹ ನಿಯಂತ್ರಣ ಕ್ರಮ ಅಂತ ಹೇಳಿದ್ರೆ ತಾಯಿ ಚಿಟ್ಟೆಯನ್ನು ಪರಿಶೀಲನೆ ಮಾಡಿ ಅದಿರುವಂಥ ಮೊಟ್ಟೆಯನ್ನೆಲ್ಲ ಸುಟ್ಟು ಹಾಕೋದು ತುಂಬ ಇದರಲ್ಲಿ ಅನುಸರಿಸುವಂಥ ಕ್ರಮ. ಇದು ಸಾಮಾನ್ಯವಾಗಿ ಎಲ್ಲಿ ಇದನ್ನು ಮೊಟ್ಟೆ ಉತ್ಪಾದನೆ ಮಾಡ್ತಾರೆ, ಆ ಮೊಟ್ಟೆ ಉತ್ಪಾದನೆ ಮಾಡೋ ಜಾಗದಲ್ಲಿ ಆ ತಾಯಿ ಚಿಟ್ಟೆಯನ್ನು ಪರಿಶೀಲನೆ ಮಾಡಿಬಿಟ್ಟು ಅದಕ್ಕೆ ಈ ಗಂಟು ರೋಗ ಇಲ್ಲ ಅಂತ ಅನ್ನೋದನ್ನು ದೃಢಪಡಿಸ್ಕೊಂಡ್ರು ಆ ಮೊಟ್ಟೆಯನ್ನೇ ಒಳ್ಳೆ ಯಾವುದೇ ಗಂಟು ರೋಗ ಇಲ್ಲದೇ ಇರೋಂಥ ಸರ್ಟಿಫೈಡ್ ಮೊಟ್ಟೆಯನ್ನು ರೇಷ್ಮೆ ಬೆಳೆಗಾರ ಕೊಡ್ತಾ ಇರೋದ್ರಿಂದ ಈ ರೋಗ ಸಾಮಾನ್ಯವಾಗಿ ಬಿತ್ತನೆ ಕೋಟಿ ಹಂತದಲ್ಲಿ ನಿವಾರಣೆ ಆಗಿರುತ್ತೆ. ರೇಷ್ಮೆ ಬೆಳೆಗಾರರ ಹಂತದಲ್ಲಿ ಸಾಮಾನ್ಯವಾಗಿ ಕಾಣಿಸ್ಕೊಳ್ಳಿಲ್ಲ, ಆದರೆ ಅಪರೂಪ ಸಂದರ್ಭದಲ್ಲಿ ಕಾಣಿಸ್ಕೊಳ್ಳುವಂಥ ಸಾಧ್ಯತೆಯೂ ಇರಬಹುದು.
ಏನಪ್ಪ ಹೇಗುತ್ತೆ ಅದು ಈ ರೋಗ ಹರಡುತ್ತೆ ಅಂತ ಹೇಳಿದ್ರೆ, ಈ ರೋಗಾಣು ಬಂದಿರುವಂಥ ಈ ಕಲುಷಿತಗೊಂಡಿರೋ ಇನ್ನೊಂದು ಹಿಪ್ಪನೇರಳೆ ಸೊಪ್ಪನ್ನು ತಿಂದಾಗ ಅಥವಾ ಈ ಸೋಂಕು ತೆಗೆದಿರುವಂಥ ಈ ತಾಯಿ ಚಿಟ್ಟೆ ಏನು ಹೇಳಿದ್ರೆ ಬೈ ಚಾನ್ಸ್ ಎಲ್ಲೋ ಮಿಸ್ ಆಗಿ ಏನು ಮೊಟ್ಟೆ ತಯಾರಿಕೆ ಬಿತ್ತನೆ ಕೋಟಿನಲ್ಲಿ ಪರೀಕ್ಷೆ ಮಾಡಿಬಿಡಬೇಕು ಸರಿಯಾದ ರೀತಿಯಲ್ಲಿ, ಅಥವಾ ಪರೀಕ್ಷೆ ಮಾಡದೆ ಅಥವಾ ಅಲ್ಲಿ ಏನಾದ್ರು ತಪ್ಪಿ ಹೋಗ್ಬಿಟ್ಟು ಆ ಸೋಂಕು ತಗುಲಿರುವಂಥ ಮೊಟ್ಟೆಯನ್ನು ರೇಷ್ಮೆ ಬೆಳೆಗಾರರಿಗೆ ಕೊಟ್ಟಾಗಲೂ ಸಹ ಈ ರೋಗ ಆ ರೇಷ್ಮೆ ಬೆಳೆಯಲ್ಲಿ ಕಂಡುಬರುವಂಥ ಸಾಧ್ಯತೆ ಇರುತ್ತೆ. ಈ ಥರ ಇದು ತುಂಬ ಈಗಾಗಲೇ ಹೇಳಿದೆ ನಾವು, ಈ ಸತ್ತಿರುವಂಥ ಹುಳು ಇರ್ಬೋದು, ಅದರ ಕಚ್ಚಿರುವಂಥ ಹಿಕ್ಕೆ ಇರ್ಬೋದು, ರಸ ಇರ್ಬೋದು, ಈ ಥರ ಸೋಂಕು ತಗುಲಿರುವಂಥ ಅದರ ಪೇಪರ್ ಇರ್ಬೋದು, ಆ ಮೊಟ್ಟೆ ಮೇಲ್ಮೈ ಇರ್ಬೋದು, ಇದು ಬೇರೆ ಹುಳುಗಳಿಗೆ ಅಥವಾ ಮರಿಗಳಿಗೆ ತಾಗದಾಗ ಸಹ ಇದು ಬೇರೆ ಹುಳುಗಳಿಗೆ ಹರಡ್ಕೊಳ್ಳುತ್ತೆ. ಇದು ಏನಪ್ಪ ಸ್ನೇಹಿತರೆ, ತುಂಬ ಪ್ರಮುಖವಾಗಿರುವಂಥ ಲಕ್ಷಣ ಅಂತ ಹೇಳಿದ್ರೆ ಅನ್ಈಕ್ವಲ್ಸ್ ಅಂತ ಹೇಳ್ತೀವಿ. ಅಂದರೆ ರೇಷ್ಮೆ ಹುಳುಗಳ ಬೆಳವಣಿಗೆ ಒಂದೇ ಸಮ ಇರೋದಿಲ್ಲ, ದಪ್ಪ ಸಣ್ಣ ಅಂತೇಳಿ ಒಂದು ಎರಡನೇ ಜ್ವರದ ಹುಳ ಇರುತ್ತೆ, ಮೂರನೇ ಜ್ವರದ, ನಾಲ್ಕನೇ ಜ್ವರದ ಹುಳ, ಈ ಥರ ತುಂಬ ಬೆಳವಣಿಗೆಯಲ್ಲಿ ಏರುಪೇರು ಆಗಿಬಿಟ್ಟು ಬೆಳೆಯಲ್ಲಿ ಅನ್ಈಕ್ವಲ್ಸ್ ಬಂತು ಅಂದರೆ ಇದು ತುಂಬ ಪ್ರಮುಖವಾಗಿರುವಂಥ ಇದು ಲಕ್ಷಣ, ಈ ಗಂಟು ರೋಗದ ಲಕ್ಷಣ. ಸೊ ರೋಗದ ಹುಳುವಿನ ಬೆಳೆಗೆ ಕುಂಠಿತ ಆಗುತ್ತೆ, ಸರಿಯಾದ ರೀತಿಯಲ್ಲಿ ಒಂದೇ ಸಲ ಜ್ವರಕ್ಕೆ ಹೋಗೋದಿಲ್ಲ. ಹಾಗಾಗಿ ಏನಾಗುತ್ತೆ, ಹುಳದ ಬೆಳವಣಿಗೆಯಲ್ಲಿ ಏರುಪೇರಾಗುತ್ತೆ, ಜ್ವರಕ್ಕೆ ಹೋಗುವಂಥ ಅವಧಿ ಜಾಸ್ತಿ ಆಗುತ್ತೆ. ಆಮೇಲೆ ಇದು ಹುಳ ಕಂದು ಒಂಥರ ನಾವು ಕಪ್ಪು ಚುಕ್ಕೆ ಥರ ನಾವು ಪೆಪ್ಪರ್ ಸ್ಪಾಟ್ ಅಂತ ಹೇಳ್ತೀವಿ. ಅದು ಎಲ್ಲ ಬೆಳೆಗಾರರಿಗೂ ಅದನ್ನ ಗುರುತು ಹಿಡಿಯೋದು ಕಷ್ಟ. ಪೆಪ್ಪರ್ನ ಕಪ್ಪು ಚುಕ್ಕೆ ಥರ ಹುಳದ ಮೈ ಮೇಲೆ ಕಾಣಿಸ್ಕೊಳ್ಳುತ್ತೆ. ಇದು ರೋಗದ ತೀವ್ರತೆ ಜಾಸ್ತಿ ಆದಂಗೆ ಅದು ಸೊಪ್ಪು ತಿನ್ನೋ ನಿಲ್ಲಿಸ್ಬಿಟ್ಟು ದ್ರವ ರೂಪದಿಂದ ಥರ ಹಿಕ್ಕೆಯನ್ನು ಹಾಕುತ್ತೆ. ಜೊತೆಗೆ ಇದು ಈ ಸೋಂಕು ಬಂದ ಮೇಲೆ ಸೆಕೆಂಡ್ರಿ ಇನ್ಫೆಕ್ಷನಲ್ಲಿ ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ ಆಗೋದ್ರಿಂದ ಅದು ಕಪ್ಪು ಬಣ್ಣಕ್ಕೆ ತಿರುಗಿ ಒಂಥರ ಕೆಟ್ಟ ವಾಸನೆ ಬರುತ್ತೆ. ಇದನ್ನು ತುಂಬ ನಿರ್ವಹಣೆ ಮಾಡೋದು ರೇಷ್ಮೆ ಬೆಳೆಗಾರ ಹಂತದಲ್ಲಿ ಹೆಚ್ಚಿನ ಕ್ರಮ ಇಲ್ಲ. ಇದು ಬಿತ್ತನೆ ಕೋಟಿ ಲೆವೆಲಲ್ಲಿ ಹೆಚ್ಚಾಗಿ ನಿವಾರಣೆ ಮಾಡಿರೋದ್ರಿಂದ ನಿಮಗೆ ಏನೋ ಡಿಸೀಸ್ ಫ್ರೀ ಲೇಯಿಂಗ್ಸ್ ಅಂತೇಳಿ, ಡಿಸೀಸ್ ಫ್ರೀ ಅಂತ ಹೇಳಿದ್ರೆ ಈ ಗಂಟು ರೋಗ ಇಲ್ಲದೆ ಇರೋ ಮೊಟ್ಟೆಯನ್ನು ಸಾಮಾನ್ಯ ಅಥವಾ ಮರಿಯನ್ನು ನಿಮಗೆ ಕೊಟ್ಟಿರ್ತಾರೆ ಸಾಮಾನ್ಯವಾಗಿ. ತುಂಬ ಅಪರೂಪ ಸಂದರ್ಭದಲ್ಲಿ ಎಲ್ಲೋ ಸೆಕೆಂಡ್ರಿ ಕಂಟ್ಯಾಮಿನೇಷನ್ದ ಬರೋದು ಬಿಟ್ಬಿಟ್ರೆ. ನೀವು ಇದನ್ನು ನಿರ್ವಹಣೆ ಮಾಡೋಕ್ಕೆ ಈಗಾಗಲೇ ಹೇಳಿರೋ ಹಾಗೆ ಸೋಂಕು ನಿವಾರಣೆ ತುಂಬ ಪ್ರಮುಖ. ಎರಡು ಸಲ ಕಡ್ಡಾಯವಾಗಿ ಸೋಂಕು ರೇಷ್ಮೆ ಹುಳು ಸಾಕಾಣಿಕೆ ಮನೆ ಸಲಕರಣೆಯನ್ನು ಸರಿಯಾದ ರೀತಿಯಲ್ಲಿ ಸೋಂಕು ನಿರ್ವಹಣೆ ಮಾಡೋದು ಹಾಗೂ ತುಂಬ ಪ್ರಮುಖವಾಗಿ ನೋಂದಾಯಿತ ಬೀಜೋತ್ಪಾದನಾ ಕೇಂದ್ರ, ಸರ್ಕಾರಿ ಬೀಜೋತ್ಪಾದನಾ ಕೇಂದ್ರ ಇರ್ಬೋದು ಅಥವಾ ಪ್ರೈವೇಟ್ ಇರ್ಬೋದು, ಖಾಸಗಿ ಇರ್ಬೋದು, ನೋಂದಾಯಿತ ಬೀಜೋತ್ಪಾದನಾ ಕೇಂದ್ರಗಳಿಂದ ಮಾತ್ರ ಇದು ಗಂಟು ರೋಗ ರಹಿತ ಅಂತೇಳಿ ದೃಢೀಕರಿಸಿರ್ಬೇಕು. ಆ ಮೊಟ್ಟೆಗಳನ್ನೇ ನೀವು ಅಥವಾ ಮರಿಗಳನ್ನೇ ನೀವು ತಂದು ಸಾಕಾಣಿಕೆ ಮಾಡಬೇಕು. ನಂತರ ಈಗಾಗಲೇ ಹೇಳಿರೋ ಹಾಗೆ ಹಾಸಿಗೆ ಸೋಂಕು ನಿವಾರಕಗಳನ್ನು ಅಂಕುಶ, ವಿಜೇತ ಸಪ್ಲಿಮೆಂಟು, ಸಂಬ್ರ ಇತ್ಯಾದಿ ಇಲಾಖೆಯಿಂದ ವಿತರಣೆ ಮಾಡಿರುವಂಥ, ಶಿಫಾರಸು ಮಾಡಿರುವಂಥ ಹಾಸಿಗೆ ಸೋಂಕು ನಿವಾರಕಗಳನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿದ್ರೆ ಈ ರೋಗವನ್ನು ಬರದೆ ಅಂತ ನಾವು ನಿರ್ವಹಣೆ ಮಾಡ್ಬೋದು.
ಸರ್, ಇದುವರೆಗೂ ತಾವು 4 ಬಗೆಯ ರೋಗಗಳ ಬಗ್ಗೆ ಹೇಳಿದ್ರಿ ಸರ್.
ಹೌದು.
ಅದ್ರ ಜೊತೆಗೆ ಈ ರೋಗಗಳು ಯಾವ ಹಂತದಲ್ಲಿ, ಅಂದರೆ ಮರಿಗಳು ಯಾವ ಹಂತದಲ್ಲಿದ್ದಾಗ ಈ ರೋಗಗಳೆಲ್ಲ ಪ್ರಾರಂಭವಾಗ್ತವೆ ಅಂತ ಹೇಳ್ತೀರಿ ಸರ್?
ಇಲ್ಲ, ಪ್ರಮುಖವಾಗಿ ಸಾಮಾನ್ಯವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ರೇಷ್ಮೆ ಬೆಳೆಗಾರರು ಇವಾಗ ಮರಿ ತಂದು ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಕೆಲವು ಬಿತ್ತನೆ ಪ್ರದೇಶದಲ್ಲಿ ಯಾರು ಬಿತ್ತನೆ ಬೆಳೆ ಮಾಡ್ತಾರೆ, ಪ್ರಮುಖವಾಗಿ ಸಾಗರ ಮತ್ತು ಸೊರಬ ತಾಲೂಕುಗಳಲ್ಲಿ ಕೆಲವು ಜನ ರೇಷ್ಮೆ ಬೆಳೆಗಾರರು ಬಿತ್ತನೆ ಬೆಳೆ ಮಾಡೋದು ಅವ್ರ ಚಾಕಿ ಹುಳುಗಳನ್ನ ಅವರೇ ತಂದು ಮೊಟ್ಟೆ ತಂದುಬಿಟ್ಟು ಚಾಕಿ ಮಾಡ್ಕೋತಾರೆ. ಚಾಕಿ ಹಂತದಲ್ಲೂ ಬರ್ಬೋದು. ಚಾಕಿ ಹಂತದಲ್ಲಿ ಸರಿಯಾದ ರೀತಿ ನಿರ್ವಹಣೆ ಮಾಡದೆ ಹೋದರೆ ಚಾಕಿ ಹಂತದಲ್ಲೂ ಬರ್ಬೋದು. ಇನ್ನು ಯಾರು ಮರಿ ತಂದು ಸಾಕಾಣಿಕೆ ಮಾಡ್ತಾರೆ ಅವರು ದೊಡ್ಡ ಹುಳು ಹಂತದಲ್ಲೂ ಇದು ಕಾಣಿಸ್ಕೊಳ್ಬೋದು. ಈ ಥರ ಯಾವುದೇ ಹಂತ ಹಂತದ ಅಂತ ಹೇಳೋಕೆ ಬರಲ್ಲ. ಪ್ರಮುಖವಾಗಿ ಹಾಲು ರೋಗ ಮತ್ತು ಸಪ್ಪೆ ರೋಗ ಕಾಣಿಸ್ಕೊಳ್ಳೋದು ಮೂರನೇ ಜ್ವರ ಕಳೆದ ನಂತರ ದೊಡ್ಡ ಹುಳು ಹಂತದಲ್ಲಿ ಹಾಲು ರೋಗ, ಸಪ್ಪೆ ರೋಗ ಕಂಡುಬರುತ್ತೆ. ಇನ್ನು ಚಾಕಿ ಹಂತದಲ್ಲಿ ಕಂಡುಕೊಳ್ಳೋದು ಇದು ಫಂಗಸ್ ಮಸ್ಕಾರ್ಡಿನ್ ಅಂದರೆ ಸರಿಯಾದ ರೀತಿಯ ಶೈತ್ಯಾಂಶ ನಿರ್ವಹಣೆ ಮಾಡದೇ ಹೋದರೆ ಸುಣ್ಕಟ್ಟು ರೋಗ ಎಷ್ಟೋ ಸಂದರ್ಭದಲ್ಲಿ ಚಾಕಿ ಸಾಕಾಣಿಕೆ ಕೇಂದ್ರಗಳಿಂದ ಕೊಟ್ಟಿರೋ ಮರಿನಲ್ಲೇ ಸುಣ್ಕಟ್ಟು ರೋಗ ಇರೋದು ಕಂಡು ಬಂದಿದೆ ಕೆಲವು ಸಲ ಸಂದರ್ಭದಲ್ಲಿ. ಆ ಚಾಕಿ ಹಂತದಲ್ಲಿ ಸಹ ಬರುವಂಥ ಸುಣ್ಕಟ್ಟು ರೋಗ ಬರುವಂಥ ಅಂದರೆ ಸಪ್ಪೆ ರೋಗನೂ ಅಷ್ಟೇ, ನಾವು IFP ಅಂತ ಹೇಳ್ತೀವಿ, ಅದು ಸಹ ನಾವು ಚಾಕಿ ಹಂತದಲ್ಲಿ ಬರುವಂಥ ಸಾಧ್ಯತೆ ಇರುತ್ತೆ.
ಈ ರೋಗ ಬಂದಾಗ ನೇರಳೆ ಸೊಪ್ಪನ್ನು ಯಾವ ಸಮಯದಲ್ಲಿ ಹಾಕಬೇಕು ಅಥವಾ ಹಾಕ್ಬೋದಾ ಅಥವಾ ಹಾಕಬಾರ್ದಾ ಅಂತಲ್ಲ ಸರ್?
ಇಲ್ಲ, ಸೊಪ್ಪು ಹಾಕೋದು ಹಾಕ್ತಾ ಇರೋ ಅದರಲ್ಲಿ ಯಾವುದೂ ವ್ಯತ್ಯಾಸ ಇಲ್ಲ, ಸೊಪ್ಪು ಹಾಕೋದ್ರಲ್ಲಿ ವ್ಯತ್ಯಾಸ ಇರೋದಿಲ್ಲ. ರೋಗ ಬಂದ ಹುಳುಗಳನ್ನು ಸರಿಯಾದ ರೀತಿಯಲ್ಲಿ ಸಂಗ್ರಹಣೆ ಮಾಡಿ ಅದನ್ನು ಸೋಂಕು ನಿವಾರಣೆ ಮಾಡಿ ನಾಶಪಡಿಸೋದು ತುಂಬ ಪ್ರಮುಖವಾಗಿರುವಂಥದ್ದು. ಇನ್ನು ರೋಗ ಬರದೇ ಇರೋದು ಮುಂಜಾಗ್ರತೆ, ರೇಷ್ಮೆ ಹುಳಕ್ಕೆ ಬಂದಿರೋ ರೋಗವನ್ನು ನಿವಾರಣೆ ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ರೋಗ ಬರದೇ ಇರುವಂಥ ಮುಂಜಾಗ್ರತಾ ಕ್ರಮಗಳೇ ಅತಿ ಹೆಚ್ಚು ಪ್ರಾಮುಖ್ಯತೆಯನ್ನು ಪಡೆಯುತ್ತೆ. ಹಾಗಾಗಿ ಸರಿಯಾದ ರೀತಿಯಲ್ಲಿ ಸೋಂಕು ನಿವಾರಣೆ ಮಾಡೋದು, ಹಾಸಿಗೆ ಸೋಂಕು ನಿವಾರಕಗಳನ್ನು ಸರಿಯಾದ ರೀತಿಯಲ್ಲಿ ಶಿಫಾರಸು ಮಾಡಿದ ಪ್ರಮಾಣದಲ್ಲಿ ಬಳಸೋದು ಹಾಗೂ ಶೈತ್ಯಾಂಶ ಮತ್ತು ಉಷ್ಣಾಂಶ ಏರುಪೇರಿದ್ದಾಗ ಅದನ್ನು ನಿರ್ವಹಣೆ ಮಾಡುವಂಥದ್ದು. ಆಮೇಲೆ ಹಿಪ್ಪುನೇರಳೆ ತೋಟಕ್ಕೆ ಬೇಕಾಗಿರುವಂಥ ಏನು ಪೋಷಕಾಂಶ ಸರಿಯಾದ ರೀತಿಯಲ್ಲಿ ಕೊಟ್ಟು ಗುಣಮಟ್ಟದ ಹಿಪ್ಪುನೇರಳೆ ಸೊಪ್ಪನ್ನು ಉತ್ಪಾದನೆ ಮಾಡುವಂಥದ್ದು. ಈ ಥರ ಮಾಡೋದ್ರಿಂದ ಯಾವುದೇ ರೋಗ ಬರೋದಿಲ್ಲ. ರೋಗ ಬಂದಿದೆ ಅಂತಂದರೆ ಯಾವುದೋ ಹಂತದಲ್ಲಿ ಅವರು ರೋಗ ಬರೋಕ್ಕೆ ಮಳೆಯ ಒಳಗೆ ರೋಗಾಣು ಇದೆ ಅಥವಾ ಇದು ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡಿದರೆ ರೋಗಾಣು ಬರೋಕ್ಕೆ ಅವಕಾಶ ಮಾಡಿಕೊಟ್ಟಿರ್ಬೋದು ಅನ್ನೋದು ತುಂಬ ಪ್ರಮುಖವಾದಂಥ ಕಾರಣ.
ಕಳೆದ ಸಂಚಿಕೆಯಲ್ಲಿ ತಾವು ಏನು ಹೇಳ್ತಾ ಇದ್ರಿ ಅಂದರೆ ಜ್ವರ ಅಂದರೆ ಹುಳುಗಳಿಗೆ ಒಟ್ಟಿಗೆ ಬರುತ್ತೆ, ಕೆಲವಾರು ಗಂಟೆಗಳ ನಂತರವಾಗಿ ಒಟ್ಟಿಗೆ ಬರುತ್ತೆ.
ಹೌದು.
ಅದೇ ರೀತಿಯಾಗಿ ಈ ಒಂದು ರೋಗಗಳು ಕೂಡ ಯಾವ ಸಂದರ್ಭದಲ್ಲಿ ಒಟ್ಟಿಗೆ ಬರ್ತವೆ ಹುಳುಗಳಿಗೆ ಅಥವಾ ಹಂತ ಹಂತವಾಗಿ ಬರುತ್ತೆ ಅಂತ ತಾವು ಹೇಳ್ತಕ್ಕ?
ಇಲ್ಲ, ಸಾಮಾನ್ಯವಾಗಿ ಈ ಸುಣ್ಣಕಟ್ಟು ರೋಗ ತುಂಬ ಪ್ರಮುಖವಾಗಿ ಇದು ಗಾಳಿಲಿ ಹರಡೋ ಹಾಗೆ ಒಂದು ಹುಳಕ್ಕೆ ಬಂತು ಅಂದರೆ ಪ್ರತಿ ದಿವಸ 20-20% ಜಂಪ್ ಆಗ್ತಾಯಿದ್ರು ಹರಡೋಕ್ಕೆ ಜಾಸ್ತಿ ಇದು. ಯಾಕೆಂದರೆ ಇದು ಗಾಳಿಲಿ ಹರಡೋದ್ರಿಂದ ಒಂದು ಹುಳಕ್ಕೆ ಬಂದ ನಂತರ ಅದರಲ್ಲಿ ಬಂದಿರುವಂಥ ಶಿಲೀಂಧ್ರ ಗಾಳಿಲೇ ಅಥವಾ ಪಕ್ಕದ ಹುಳಕ್ಕೆ ತಾಗಿದ್ರೇ ಪಕ್ಕದ ಹುಳಕ್ಕೆ ಬರೋದ್ರಿಂದ ತುಂಬ ವೇಗವಾಗಿ ಹರಡುವಂಥದ್ದು ರೋಗ ಸುಣ್ಕಟ್ಟು ರೋಗ. ಅದರ ನಿರ್ವಹಣೆ ಮಾಡೋದು ತುಂಬ ಸುಲಭ. ಸರಿಯಾದ ರೀತಿಯಲ್ಲಿ ಈ ಸೋಂಕು ನಿವಾರಕ ಪುಡಿಗಳನ್ನು ಸರಿಯಾದ ನಿರ್ವಹಣೆ ನಾವು ಹಾಕ್ಬಿಟ್ರೆ ಈ ಸುಣ್ಕಟ್ಟು ರೋಗವನ್ನು ಸಲೀಸಾಗಿ ನಿರ್ವಹಣೆ ಮಾಡ್ಬೋದು. ಆದರೆ ನೆಗ್ಲೆಕ್ಟ್ ಮಾಡಿದರೆ ತುಂಬ ಫಾಸ್ಟಾಗಿ ಹರಡುವಂಥ ರೋಗ ಈ ಸುಣ್ಕಟ್ಟು ರೋಗ. ಇನ್ನು ಹಾಲು ರೋಗ, ಸಪ್ಪೆ ರೋಗಗಳೆಲ್ಲ ಸಾಮಾನ್ಯವಾಗಿ ಒಂದು ಹುಳುಗಿಂತ ಸೋಂಕು ಬಂದು ಆ ಸೋಂಕು ಬಂದಿರೋ ಹುಳ ಹಾಕಿರುವಂಥ ಹಿಕ್ಕೆ ಅಥವಾ ಅದರ ಸ್ರವಿಸಿರೋ ದ್ರವ ಇರ್ಬೋದು, ಅದು ಬೇರೆ ಹಿಪ್ಪನೇರಳೆ ಸೊಪ್ಪಿಗೆ ತಾಗಿ ಆ ಸೊಪ್ಪನ್ನು ಬೇರೆ ಹುಳುಗಳು ತಿಂದಾಗ ಆ ಹುಳುಗಳಿಗೆ ಈ ಸೋಂಕು ಹರಡುತ್ತೆ. ಆ ಥರ ಡೇ ಬೈ ಡೇ ಜಾಸ್ತಿ ಆಗ್ತಾ ಹೋಗುತ್ತೆ. ಈ ಸುಣ್ಕಟ್ಟು ರೋಗ ಹಂಗಲ್ಲ, ಪ್ರತಿ ದಿವಸನೂ ಇವ್ರು ಕಂಟ್ರೋಲ್ ತಗೊಳ್ಳದೆ ಹೋದರೆ ಭಾಳ ವೇಗವಾಗಿ ಹರಡುತ್ತೆ. ಹಾಗೆ ಸುಣ್ಕಟ್ಟು ರೋಗ ಸುಲಭ ಕಂಟ್ರೋಲ್ ಮಾಡೋದು. ಈ ಹಾಲು ರೋಗ ಸಾಮಾನ್ಯ ರೇಷ್ಮೆ ಬಳೆಯಲ್ಲಿ ಯಾವ ರೋಗವನ್ನು ಬರದೇ ಇರೋ ರೀತಿಯಲ್ಲಿ ತಡೆಯೋದಕ್ಕೆ ತುಂಬ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಮುಂಜಾಗ್ರತಾ ಕ್ರಮಗಳು. ರೋಗ ಬಂದ ನಂತರ ಏನು ರೋಗ ಬಂದಿರೋ ಹುಳುಗಳನ್ನು ನಾಶಪಡಿಸೋದು, ಈ ಹಾಸಿಗೆ ಸೋಂಕು ನಿವಾರಕಗಳು ಸರಿಯಾದ ರೀತಿಯಲ್ಲಿ ಬಳಕೆ ಮಾಡ್ಬೋದು. ಆದರೆ ನಾವು ರೋಗ ಬಂದಿರೋ ಹುಳುಗಳನ್ನು ಗುಣಪಡಿಸೋಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಸಾಕಷ್ಟು ಏನು ಸೋಂಕು ನಿವಾರಕ ಕ್ರಮಗಳನ್ನು ಸರಿಯಾದ ರೀತಿಯಲ್ಲಿ ಅನುಸರಿಸಿದರೆ ರೋಗ ನಿಯಂತ್ರಣವನ್ನು ಮಾಡ್ಬೋದು.
ಸರ್, ತಾವು ಅವಾಗಲೇ ಹೇಳ್ತಾರೆ ಸುಣ್ಣಕಟ್ಟು ರೋಗದಲ್ಲಿ ಚಳಿಗಾಲ ಮತ್ತು ಮಳೆಗಾಲದಲ್ಲಿ ಕಂಡು ಬರುತ್ತೆ ಜಾಸ್ತಿ ಹೆಚ್ಚು ರೈತರು ಇದು ಅಂತ ಹೇಳಿದ್ರು.
ಕರೆಕ್ಟ್.
ಆ ಸಮಯದಲ್ಲಿ ರೈತರು ಏನೇನು ಮುಂಜಾಗ್ರತೆಯನ್ನು ಆ ಕಾಲದಲ್ಲಿ ಅನುಸರಿಸಬೇಕು ಅಂತ?
ಅದೇ ನಮ್ಮ ಮಳೆಗಾಲದಲ್ಲಿ ವಾತಾವರಣದ ಈಗಾಗಲೇ ತೇವಾಂಶ ಜಾಸ್ತಿ ಇರುತ್ತೆ. ಈಗ ನಾವು ರೇಷ್ಮೆ ಹುಳು ಹಾಸಿಗೆ ಅಂತ ಹೇಳ್ತೀವಿ, ಅದರಲ್ಲಿ ಇರೋದೆಲ್ಲ ಅದ್ರ ತಿಂದು ಬಿಟ್ಟಿರುವಂಥ ತ್ಯಾಜ್ಯಗಳು, ಬಿಟ್ಟಿರುವಂಥ ಸೊಪ್ಪು, ಹಿಕ್ಕೆ ಎಲ್ಲ ಇರೋದ್ರಿಂದ ಬೇರೆ ಹಾಸಿಗೆಯಲ್ಲೂ ಸೋಂಕು ತೇವಾಂಶ ಜಾಸ್ತಿ ಇರುತ್ತೆ, ವಾತಾವರಣದಲ್ಲೂ ತೇವಾಂಶ ಜಾಸ್ತಿ ಇರುತ್ತೆ. ಆ ಸಂದರ್ಭದಲ್ಲಿ ತುಂಬ ಸುಲಭವಾಗಿ ಈ ರೋಗ ಬರಲಿಕ್ಕೆ ಅವಕಾಶ ಆಗುತ್ತೆ. ಹಾಗಾಗಿ ಆ ಸಂದರ್ಭದಲ್ಲಿ ವಾತಾವರಣದಲ್ಲಿ ನಾವು ತೇವಾಂಶ ಕಡಿಮೆ ಮಾಡಲಿಕ್ಕೆ ನಾವು ಕಿಟಕಿಗಳನ್ನು ಓಪನ್ ಮಾಡಿಡೋದು ಅಥವಾ ವೆಂಟಿಲೇಟರ್ಸ್ನ ಹಾಕೋದು, ಅದು ತುಂಬ ಇಂಪಾರ್ಟೆಂಟು. ಜೊತೆಗೆ ಪ್ರತಿ ದಿವಸ ಹಾಸಿಗೆಯನ್ನು ನಾವು ಎಲ್ಲಿ ರೇಷ್ಮೆ ಹುಳು ಸಾಕಾಣಿಕೆ ಮಾಡುವಂಥ ಹಾಸಿಗೆಯನ್ನು ಒಣಗಿದ ರೀತಿಯಲ್ಲಿ ಮಾಡಬೇಕು. ಅಂದರೆ ಅದರಲ್ಲಿ ಇರೋ ಹಿಕ್ಕೆ ಎಲ್ಲ ಡ್ರೈ ಆಗಬೇಕು. ಅದೇ ರೀತಿ ಪ್ರತಿ ದಿವಸ ಸುಣ್ಣ ಧೂಳಿಸೋದು ಒಂದು, ಜೊತೆಗೆ ಈ ಹಾಸಿಗೆ ಸೋಂಕು ನಿವಾರಕಗಳನ್ನು ಸರಿಯಾದ ಪ್ರತಿ ಜ್ವರ ನಂತರ ಸರಿಯಾದ ರೀತಿಯಲ್ಲಿ ಬಳಕೆ ಮಾಡಿದರೆ ಸುಣ್ಕಟ್ಟು ರೋಗವನ್ನು ತುಂಬ ಸುಲಭವಾಗಿ ನಿರ್ವಹಣೆ ಮಾಡ್ಬೋದು. ಅದರಲ್ಲೂ ಸುಣ್ಕಟ್ಟು ರೋಗಕ್ಕೆ ನಾವು ಡೈಥೇನ್ M45 ಪುಡಿಯನ್ನು ನಾವು ಶಿಫಾರಸು ಮಾಡ್ತೀವಿ. ಅದು ತುಂಬ ಇಂಪಾರ್ಟೆಂಟು. ಯಾಕೆ ಅಂತ ಹೇಳಿದ್ರೆ ನಾವು ಸಾಮಾನ್ಯ ಈ ಬರೀ ಸುಣ್ಣ ಆಗಲಿ, ಎಸ್ಪೆಷಲಿ ಮಳೆಗಾಲದಲ್ಲಿ ಹಾಸಿಗೆ ಸೋಂಕು ಸಾಮಾನ್ಯವಾಗಿ ನಾವು ಉಪಯೋಗಿಸುವಂಥ ಸೋಂಕು ನಿವಾರಕಗಳಿಂದ ಈ ರೋಗ ನಿಯಂತ್ರಣ ಆಗೋದಿಲ್ಲ. ತುಂಬ ವೇಗವಾಗಿ ಹರಡೋದ್ರಿಂದ ಈ ರೋಗ ನಾವು ಡೈಥೇನ್ M45 ಪುಡಿಯನ್ನು ನಾವು ಅಂದರೆ 98, 2:98 ಇದೆ. ಈ 98 ಭಾಗ ಸುಣ್ಣ ಅಥವಾ ಸುದ್ದೆ ಮಣ್ಣು, ಇದಕ್ಕೆ 2 ಭಾಗ ಈ ಡೈಥೇನ್ M45 ಅಥವಾ ಸುದ್ದೆ ಮಣ್ಣಿನ 98 ಭಾಗ 2 ಭಾಗ ಡೈಥೇನ್ M45ಯನ್ನು ಬಳಕೆ ಮಾಡಿಕೊಂಡು ನಾವು ಆ ಪುಡಿಯನ್ನು ರೇಷ್ಮೆ ಹುಳುಗಳಿಗೆ ನಾವು ಧೂಳಿಸೋದ್ರಿಂದ ಈ ರೋಗ ನಿಯಂತ್ರಣ ಮಾಡ್ಬೋದು. ಜೊತೆ ತುಂಬ ಇಂಪಾರ್ಟೆಂಟ್ ಇದರಲ್ಲಿ ಮುಂಜಾಗ್ರತಾ ಕ್ರಮ ಅಂತ ಹೇಳಿದ್ರೆ ಇದನ್ನು ರೆಡಿ ಮಾಡಿಟ್ಕೋಬೇಕು. ಇದು ಒಂಥರ ಕೆಮಿಕಲ್ ಆಗಿರೋದ್ರಿಂದ, ಶಿಲೀಂಧ್ರ ನಾಶಕ ಆಗಿರೋದ್ರಿಂದ ಇದನ್ನು ಉಪಯೋಗಿಸ್ಬಿಟ್ಟು ತಕ್ಷಣ ಸೊಪ್ಪು ಕೊಡಬೇಕು. ತುಂಬ ಹೊತ್ತು ಗ್ಯಾಪ್ ಇಡಬಾರ್ದು. ಇದನ್ನು ಧೂಳಿಸಿದ ಮೇಲೆ ಸೊಪ್ಪನ್ನು ಹುಳುಗಳಿಗೆ ಕೊಡೋಕೆ ರೆಡಿಯಾಗಿ ಇಟ್ಕೊಂಡು ಈ ಒಂದು ಕಡೆಯಿಂದ ಈ ಪುಡಿನ ಧೂಳಿಸ್ಕೊಂಡ್ಬಿಟ್ಟು ಇನ್ನೊಂದು ಕಡೆಯಿಂದ ಸೊಪ್ಪು ಕೊಟ್ಕೊಂಡು ಬರಬೇಕು. ಇಲ್ಲಾಂದರೆ ಏನಾಗುತ್ತೆ ಅಂತ ಹೇಳಿದ್ರೆ ತುಂಬ ಇದರ ಔಷಧಿ ಘಾಟಿಗೆ ಹುಳುಗಳು ನಿಶಕ್ತಿ ಆಗಿಬಿಟ್ಟು ಸಾಯುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಇಮ್ಮಿಡಿಯೇಟಾಗಿ ಒಂದು ಕಡೆಯಿಂದ ಈ ಪುಡಿ ಧೂಳಿಸಿದ ನಂತರ ಹಿಂದ್ಗಡೆಯಿಂದ ಸೊಪ್ಪು ಕೊಟ್ಕೊಂಡು ಬರುವಂಗೆ ವ್ಯವಸ್ಥೆ ಮಾಡ್ಕೋಬೇಕು.
ಒಳ್ಳೆಯದು ಸರ್, ತಾವು ಇದುವರೆಗೂ ರೇಷ್ಮೆ ಹುಳುಗಳಲ್ಲಿ ಕಂಡುಬರ್ತಕ್ಕಂತಹ ರೋಗಗಳು ಹಾಗೂ ಅದರ ನಿಯಂತ್ರಣ ಈ ಕುರಿತು ಸಾಕಷ್ಟು ಮಾಹಿತಿಯನ್ನು ಮಾಡಿಕೊಟ್ರಿ. ತಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಆಕಾಶವಾಣಿ ಪರವಾಗಿ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ.
ಇದುವರೆಗೂ ರೇಷ್ಮೆ ಹುಳುಗಳಲ್ಲಿ ರೋಗಗಳ ನಿರ್ವಹಣೆ ಹಾಗೂ ನಿಯಂತ್ರಣ, ಅದರಲ್ಲಿ ಸುಣ್ಣಕಟ್ಟು ರೋಗ ಹಾಗೂ ಗಂಟು ರೋಗ ಈ ಕುರಿತು ಶಿವಮೊಗ್ಗದ ರೇಷ್ಮೆ ಇಲಾಖೆಯ ಉಪನಿರ್ದೇಶಕರಾದ ಮುರಳೀಧರ್ M.R ಇವರೊಂದಿಗೆ ಸಂದರ್ಶನ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಮಹೇಶ್ H.M.